ಸರ್, ಈಗ ಚಳಿಗಾಲ ನೋಡಿ, ಈಗ ಸೋಲಾರಿಂದ ಇಷ್ಟೊಂದು ನೀರು ಬರ್ತೈತೆ. ಯಾವ ಕರೆಂಟಿಂದ ಈ ತರ ನೀರು ಫೋರ್ಸ ಬರುತ್ತೆ ತೋರಿಸಿ.
ಓಕೆ,
ಈಗ ಬೆಳಗಿಂದ ಸಂಜೆವರೆಗೂ ನೀರು ಚೆನ್ನಾಗಿ ಬರುತ್ತೆ. ಚಳಿಗಾಲ ಆದ್ರೂ ಕೂಡ ಇಷ್ಟೊಂದು ಬರ್ತಾ ಇದೆ. ಈಗ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಬರುತ್ತೆ ಸರ್? 7 ಗಂಟೆಯಿಂದ ಸಾಯಂಕಾಲ 6.
5:30 6 ಗಂಟೆವರೆಗೂ ಬರ್ತದೆ. ತೋಟಗಾರಿಕೆ ಬೆಳೆಗಳಲ್ಲಿ ಎಲ್ಲದರಲ್ಲೂ ಅನುಕೂಲ ಇದೆ.
ಓಕೆ,
ಬಟ್ ಯಾವ ನಮಗೆ ಬೇಕಾದ ಟೈಮಿಗೆ ನೀರು ಹಾಯಿಸ್ಕೋಬಹುದು.
ನಿಮ್ದು ತೋಟ 10 ಎಕರೆ ನಡೆಸ್ತಾ ಇದ್ದೀರಾ ಸೋಲಾರ್ ಅಲ್ಲೇ?
ತೋಟ ಒಂದು 10 ಎಕರೆ ಇದೆ. ಹೌದು ಹೌದು, ಸೋಲಾರಲ್ಲಿ ಚಳಿಗಾಲದಲ್ಲಿ ನೀರು ಬರುತ್ತೆ.
ಚಳಿಗಾಲದಲ್ಲೂ ನೀರು ಬರುತ್ತೆ. ಓಕೆ,
ಆಮೇಲೆ TC ಒಂದು ಒಳ್ಳೆ ಟೈಮಲ್ಲಿ TC ಸುಟ್ಟೋಗ್ತವೆ, ಇಲ್ಲ ಜಂಪ್ ಹೋಗುತ್ತೆ, ಇಲ್ಲ ನಾವು ಏನೋ ಎಮರ್ಜೆನ್ಸಿ ಕೆಲಸ ಮಾಡಕ್ ಬಂದಿರ್ತೀವಿ, ಅವತ್ತೇ ಜಂಪ್ ಹೋಗಿ ಕರೆಂಟ್ ಇರಲ್ಲ, ಸ್ಪ್ರೇ ಮಾಡೋಕ್ಕಾಗಲ್ಲ.
ಹೌದು.
ಸೋಲಾರ್ ಸಿಸ್ಟಮ್ ಬಂದಿದ್ದಂತೂ ಭಾರಿ ಖುಷಿ ಇದೆ ಸರ್ ನಮಗೆ.
ಓಕೆ,
ಪ್ರತಿಯೊಬ್ಬ ರೈತರು ಮಾಡ್ಕೊಂಡ್ರು ಭಾರಿ ಅನುಕೂಲ, ನೆಮ್ಮದಿಯಾದ ಜೀವನ ಮಾಡ್ಬೋದು, ನೆಮ್ಮದಿಯಾಗಿ ನೀರು ಹಾಯಿಸ್ಬೋದು ಆಗುತ್ತೆ. ಮಳೆ ಇರಲಿ, ಬೇಸಿಗೆ ಇರಲಿ, ಮೋಡ ಇರಲಿ, ನೀರಂತೂ ಬಂದೇ ಬರುತ್ತೆ. ಹಾಗಾಗಿ ನಮಗೆ.
ಅದೇ ಅಡ್ವಾನ್ಸ್. ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ
ನಾನು ಫಸ್ಟ್ ನಿಮ್ ಪರಿಚಯ, ಹೆಸರು ಎಲ್ಲ ತಿಳಿಸ್ಕೊಡಿ.
ಸರ್. ನನ್ನ ಹೆಸರು ಮೋಹನ್ ರಾಜು ಅಂತ. ನಮ್ದು ಆಲೂರು ತಾಲೂಕು ಸಿದ್ದಾಪುರ.
ಓಕೆ
ನಮ್ಮ ತೋಟ ಬಂದು ಇಲ್ಲಿ ಈಶ್ವರಳ್ಳಿ ಹತ್ರ ಲಕ್ಷ್ಮೀಪುರ ಅಂತ ಇದೆ. ಇಲ್ಲಿ ಸ್ವಲ್ಪ ತೋಟ, ಒಂದು ಕೃಷಿ ಹೊಂಡ ಇದೆ.
ಓಕೆ
ಅದಕ್ಕೆ ನಮಗೆ ಸುತ್ತಮುತ್ತ ಕರೆಂಟ್ ವ್ಯವಸ್ಥೆ ಇಲ್ದಿರೋ ಕಾರಣ ಸೋಲಾರ ಇದು ಮಾಡ್ಸ್ಕೊಂಡ್ವಿ ಪಂಪ್ ಸೆಟ್ಟ. ಸರ್, ರೈತರು ಎಲ್ಲ ಮಾಡ್ಕೊಳ್ಳೋದು ತುಂಬಾ ಅನುಕೂಲ ಸರ್. ಈಗ ನಾವು ಕರೆಂಟ್ ಜೊತೆ ಓಡಾಡೋಕ್ಕಾಗಲ್ಲ, ಕರೆಂಟ್ದು ಭಾಳ ತುಂಬಾ ಸಮಸ್ಯೆ ಇದೆ. ನಮ್ದು ಪಂಪ್ ಸೆಟ್ಟು 3-4 ಪಂಪ್ ಸೆಟ್ ಇದೆ ಕರೆಂಟ್ದು.
ಓಕೆ
ಈಗ ಅದರಲ್ಲಿ ಸುಸ್ತಾಗಿ ಸಾಕಾಗಿ ನಾವು ಸೋಲಾರಿಗೆ ಬಂದಿದ್ದಿದ್ದು. ಕರೆಂಟ್ ಕೊಡ್ತಾರೆ, ಸಫಿಷಿಯೆಂಟ್ ಆಗಲ್ಲ, ಫೀಸ್ ಹೋಗುತ್ತೆ, ಜಂಪ್ ಹೋಗುತ್ತೆ, ಇಲ್ಲ 3 ದಿವಸ ಕರೆಂಟೇ ಬರಲ್ಲ.
ಓಕೆ, ಒಂದ್ 2-3 ಗಂಟೆ ಕೊಡ್ತಾರೆ, ಮತ್ತೆ ಆ ಟೈಮ್ ನೀರು ಸಫಿಸಿಯೆಂಟ್ ಆಗಲ್ಲ. ಹೌದು
ತುಂಬಾ ಸಮಸ್ಯೆ ಇದೆ ಕರೆಂಟ್ದು. ಇದಾದ್ರೂ ಹಾಗೇನಿಲ್ಲ, ನಮ್ಗೆ ಯಾವ ಟೈಮು ಬೇಕು, ಬಿಸಿಲು ಬಂತು ಅಂದ್ರೆ ನಾವು ಯಾವ ಟೈಮಲ್ಲಿ ಬೇಕಾದ್ರೂ ಆನ್ ಮಾಡ್ಕೋಬೋದು.
ಅಲ್ವಾ?
ಹಗಲೆಲ್ಲ ಕೆಲಸ ಆಗುತ್ತೆ, ನೈಟ್ ಕಾಯಬೇಕು, ಸಂಜೆ ಕಾಯಬೇಕು, ಆಗ ಈಗ ಅನ್ನಂಗಿಲ್ಲ. ನಮ್ಮ ಟೈಮಿಗೆ ಅದು ರೆಡಿ ಇರುತ್ತೆ. ಬೆಳಗ್ಗೆ 7ಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ ಮೋಟ್ರು.
ಹ್ಮ್
ಡಂಪಿಂಗ್ ಎಲ್ಲ ಮಾಡ್ಬೋದು. ಸ್ಪ್ರಿಂಕ್ಲರ್ ಆಗಬೇಕು ಅಂದ್ರೆ ಒಂದು 8, 8:30 ಸ್ವಲ್ಪ ಬಿಸಿಲು ಚೆನ್ನಾಗಿ ಬಂದಾಗ ಸ್ಪ್ರಿಂಕ್ಲರ್ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ.
ಓಕೆ
ಅಲ್ಲಿಂದ 5 ಗಂಟೆವರೆಗೂ ಚೆನ್ನಾಗಿ ಸ್ಪ್ರಿಂಕ್ಲರ್ ಆಗುತ್ತೆ.
ಓಕೆ,
ಡಂಪಿಂಗ್ ಆಗಲಿ ಡ್ರಿಪ್ಪಿಗೆ ಆಗಲಿ ಬಿಡ್ತೀನಿ ಅಂದರೆ ಸಂಜೆ 6 ಗಂಟೆವರೆಗೂ ಓಡುತ್ತೆ, ಆರಾಮಾಗಿ ಓಡುತ್ತೆ.
ಆರಾಮಾಗಿ ಓಡುತ್ತೆ, ಟೆನ್ಷನ್ನೇ ಇಲ್ಲ.
ಬೆಳಕಿದ್ರೆ ಸಾಕು, ಬೆಳಕಿದ್ರೆ ಮೋಟ್ರ್ ಬೆಳಕು ರನ್ ಆಗುತ್ತೆ.
ಜಸ್ಟ್ ಬೆಳಕಿದ್ರೆ ಸಾಕು, ಮೋಟರ್ ರನ್ ಆಗುತ್ತೆ. ಓಕೆ ಓಕೆ, ಸೂಪರ್.
ಇದೆ
ಯಾಕಂದ್ರೆ ಒಂದ್ಸರಿ ಇನ್ವೆಸ್ಟ್ಮೆಂಟ್ ಆರಾಮಾಗಿ ಯೂಸ್ ಮಾಡ್ಕೋಬೋದಲ್ವಾ?
ಮಾಡ್ಕೋಬಹುದು. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಸುಮಾರು ಕಂಪ್ನಿಯವ್ರನ್ನೆಲ್ಲ ವಿಚಾರ ಮಾಡಿದೆ.
ಹ್ಮ್
ಆಮೇಲೆ ನಮಗೆ ಕಿರ್ಲೋಸ್ಕರ್ ಪ್ಯಾನಲ್ಲು ನಮ್ಮ ಮೈಸೂರು ಶ್ರೀನಿವಾಸನ್ ಅವರು ಸ್ವಲ್ಪ ನಮಗೆ ಮೈಸೂರು ಹತ್ರ ಇತ್ತು ಓಡಾಡ್ಲಿಕ್ಕೆಲ್ಲವ.
ಹ್ಮ್ ಹ್ಮ್ ಖಂಡಿತ.
ಹಂಗಾಗಿ ನಾವು ಮೈಸೂರಿಗೆ ಹೋಗ್ತಾ ಇರ್ತೀವಿ, ತಿಂಗಳಲ್ಲಿ ವಾರದಲ್ಲಿ ಒಂದೊಂದ್ಸಲಿ ಹೋಗ್ತಾ ಇರ್ತೀವಲ್ಲ.
ಹ್ಮ್
ಹಂಗಾಗಿ ಏನಾದ್ರು ಕಷ್ಟ ಸುಖ ಆದ್ರೆ ನಮಗೆ ಸಿಗ್ತಾರೆ ನಮಗೆ ಪರ್ಸನ್ನು ಅಂತೇಳಿ ಅವ್ರನ್ನ ಭೇಟಿಯಾಗಿ ಆ ಫೋನಲ್ಲೇ ಫೋನ್ ಮುಖಾಂತರ ಕಾಂಟ್ಯಾಕ್ಟ್, ಯೂಟ್ಯೂಬಲ್ಲಿ ನೋಡಿದ್ವಿ, ಅವ್ರದ್ದು ಯೂಟ್ಯೂಬಲ್ಲಿ ವೀಡಿಯೋ ಇತ್ತು, ಅದನ್ನ ನೋಡಿ ನಂಬರ್ ತಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಅಲ್ಲದೇನೂ ಕೂಡ ನಾನು ಬೇರೆ ಕಡೆನೂ 4 ಕಡೆ ವಿಚಾರ ಮಾಡಿದ್ದೆ, ಯಾರು ಮಾಡಿದ್ರೆ ಹೆಂಗಾಗುತ್ತೆ ಹೆಂಗಾಗುತ್ತೆ ಅಂತ ನಾವು 4 ಕಡೆ ವಿಚಾರ ಮಾಡಿ, ಕೆಲವು ಕಡೆ ಮಾಡಿರೋ ಕಡೆ ಎಲ್ಲ ಹೋಗಿ ನೋಡಿ ನಾನು ಯೋಚನೆ ಮಾಡಿ ಇದೇ ಕಿರ್ಲೋಸ್ಕರ್ದೇ ನಮ್ಗೆ ಅನುಕೂಲ, ಯಾಕೆಂದ್ರೆ ನಮ್ಮ ಬ್ರ್ಯಾಂಡು ಇಂಡಿಯಾ ಬ್ರ್ಯಾಂಡು ಇರಲಿ ನಮಗೆ ಮಾಡೋಣ, ಇದು ಚೆನ್ನಾಗಿದೆ.
ಓಕೆ. ಹ್ಮ್ ಹೌದು
ಕಿರ್ಲೋಸ್ಕರು ತುಂಬ ಪಂಪ್ ಸೆಟ್ಗಳು ಹೆಸರಿತ್ತು ನಮಗೆ ಮೊದಲೆಲ್ಲ, ಡೀಸೆಲ್ ಪಂಪ್ ಸೆಟ್ ಬಳಸ್ತಾ ಇದ್ದು, ಕಿರ್ಲೋಸ್ಕರ್ ಪಂಪ್ ಸೆಟ್ ಬಳಸ್ತಿದ್ದು, ಅದ್ರದ್ದೊಂದು ಐಡಿಯಾ ಇತ್ತು, ಜನರೇಟರ್ಗಳಿತ್ತು.
ಹೌದು, ಮೊದಲಿಂದಾನು ಫೇಮಸ್ ಇದೆ. ಹೌದು.
ಆ ಲೆಕ್ಕದಲ್ಲಿ ಇದು ಒಳ್ಳೆ ಕಂಪ್ನಿ ಆಗ್ಬೋದಲ್ಲ ಅಂತೇಳಿ ಇದನ್ನ ಆಯ್ಕೆ ಮಾಡ್ಕೊಂಡು, ಏನಪ್ಪಾ ಅಂದ್ರೆ ಈಗ ಮೊದಲು ಸ್ವಲ್ಪ ಬಂಡವಾಳ ಬೇಕು, ಮೂಲ ಬಂಡವಾಳ ಹಾಕಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.
ಓಕೆ.
ಈಗ KEB ಅವ್ರಿಗೂ ಅಲ್ಲೂ ಅದು ಏನು ಸುಮ್ಮನೆ ಬರಲ್ಲ, ನಮಗೆ ಎಲ್ಲಿಂದ ದೂರದಿಂದ ಲೈನ್ ಎಳಿಬೇಕು ಅಂದ್ರೆ ಅದು ತುಂಬಾ ಇನ್ವೆಸ್ಟ್ಮೆಂಟೇ ಇದೆ. ಆಮೇಲೆ TC ಒಂದು ಒಳ್ಳೆ ಟೈಮಲ್ಲಿ TC ಸುಟ್ಟೋಗ್ತವೆ, ಇಲ್ಲ ಜಂಪ್ ಹೋಗುತ್ತೆ, ಇಲ್ಲ ನಾವು ಏನೋ ಎಮರ್ಜೆನ್ಸಿ ಕೆಲಸ ಮಾಡಕ್ ಬಂದಿರ್ತೀವಿ, ಅವತ್ತೇ ಜಂಪ್ ಹೋಗಿ ಕರೆಂಟ್ ಇರಲ್ಲ, ಸ್ಪ್ರೇ ಮಾಡೋಕ್ಕಾಗಲ್ಲ, ಅಥವಾ ಜನ ಕರ್ಕೊಂಬಂದು ನೀರು ಬಿಡಕ್ ಬಂದಿರ್ತೀವಿ, ಜನ ಇರ್ತೀವಿ, ಕರೆಂಟ್ ಹೋಗುತ್ತೆ, ಕೆಲಸ ಆಗಲ್ಲ.
ಹೌದು ಹೌದು
ಇದು ತುಂಬಾ ಬೇಜಾರಾಗಿದೆ ಸರ್ ನಮ್ಗೆ. ಅದೆಲ್ಲ ಅನುಭವ ತುಂಬಾ ಅನುಭವಕ್ಕೆ ಬಂದ್ಬಿಟ್ಟಿದೆ ಕರೆಂಟಿಂದು.
ಹೌದು.
ಹಾಗಾಗಿ ಇದು ನಮ್ಗೆ ಹಗಲು ಟೈಮಲ್ಲಿ ಕೆಲಸ ಮಾಡೋಕ್ಕೆ ತುಂಬಾ ಅನುಕೂಲ ಇದೆ.
ಓಕೆ.
ಕತ್ಲೆಲ್ಲಿ ಏನು ಬರಬೇಕಾದ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ತುಂಬಾ ಆನೆ ಗಲಾಟೆ ಬೇರೆ ಇದೆ, ಹಂಗಾಗಿ ನೈಟ್ ಅಂತೂ ಓಡಾಡೋಕ್ಕೆ ಆಗಲ್ಲ.
ಹೌದು.
ಹಾಗಾಗಿ ಇದು ತುಂಬಾ ಅಂದ್ರೆ 100ಕ್ಕೆ 110% ತುಂಬಾ ಅನುಕೂಲ ಇದೆ ಸರ್.
ಸೋಲಾರ್ ಪ್ಯಾನಲ್ ಹಾಕ್ಸ್ಕೊಂಡು ಆರಾಮಾಗಿ ಯೂಸ್ ಮಾಡ್ತಿದ್ರ ನೀರಲ್ವಾ?
ಖಂಡಿತ ಮಾಡ್ತೀವಿ, ಬೇಕೇ ಬೇಕು.
ಪ್ರತಿಯೊಬ್ಬರು ರೈತರಿಗೆ ಬೇಕೇ ಬೇಕು ಆ ತರ ಅಲ್ವಾ ಈಗ ಇರುವಂತ ಸಿಚುಯೇಷನ್ಗೆ?
ಹೌದು, ನಮ್ಮಲ್ಲಿ ಸ್ವಲ್ಪ ಆನೆ ಓಡಾಡೋ ಜಾಗ ಸರ್. ಈಗ ಇಲ್ಲಿ ಆನೆಗಳು ಓಡಾಡ್ತಿರ್ತವೆ, ಹಾಗಾಗಿ ಸೇಫ್ಟಿಗೆ ಸಲುವಾಗಿ ನಾವು ಆನೆಗೆ ಅಲ್ಲಿ ಅವಕಾಶ ಇಲ್ಲದೆ ಇರೋ ಥರ ಮಾಡಿದ್ವಿ ಸರ್.
ಓಕೆ ಓಕೆ
ನಮ್ಮ ಅಣ್ಣ ಅವರು ಇಂಜಿನಿಯರ್ ಇದ್ದಾರೆ, ಅವ್ರು ಪ್ಲ್ಯಾನ್ ಮಾಡಿ ಈ ಆನೆಗೆಲ್ಲ ತಪ್ಪಿಸ್ಬೇಕಲ್ಲ ಏನು ಮಾಡೋದು ಅಂತೇಳಿ ಪ್ಲ್ಯಾನ್ ಮಾಡಿ ಈ ಥರ ಮಾಡಿರೋದು.
ಓಕೆ. ಈ ತರ ಮಾಡಿದ್ದಾರೆ. ಸೊ
ಸೇಫ್ಟಿ ಇದೆ, ಬಟ್ ಆನೆ ಹೋಗಲ್ಲ, ಮತ್ತು ಸಾಧಾರಣ ಏನು ಪ್ರಾಬ್ಲಮ್ ಇಲ್ಲ, ಸೇಫ್ಟಿಯಾಗಿರುತ್ತೆ.
ಬಗ್ಗೆ
ಈಗ ನಮಗೆ ಕಿರ್ಲೋಸ್ಕರ್ ಅಂದರೆ ಒಂದು ನಂಬಿಕೆ, ಕಂಪ್ನಿ ಮೇಲೆ ಒಂದು ಮೊದಲನೇ ನಂಬಿಕೆ, ಆ ಬ್ರ್ಯಾಂಡು ಜೊತೆಗೆ ಶ್ರೀನಿವಾಸ್ ಅವರು ಆ ಥರ ಡೀಲರ್, ಅದಕ್ಕೆ ಡೀಲರ್ಶಿಪ್ ಇತ್ತು.
ಹೌದು, ಬ್ರ್ಯಾಂಡ್. ಓಕೆ
ಅವರ ಒಂದು ನಂಬಿಕೆ ಮೇಲೆ ಪ್ಯಾನಲ್ಗೆ 10 ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ, 25 ವರ್ಷ ವಾರಂಟಿ, ಕಂಪ್ನಿ ವಾರಂಟಿ ಕೊಟ್ಟಿದ್ದಾರೆ.
ಓಕೆ. 25 ವರ್ಷವರೆಗೂ ವಾರಂಟಿ, 10 ವರ್ಷ ಗ್ಯಾರಂಟಿ, 25 ವರ್ಷ ವಾರಂಟಿ.
25 ವರ್ಷ ವಾರಂಟಿ ಹೌದು ಕೊಟ್ಟಿದ್ದಾರೆ.
ಓಕೆ,
ಡ್ರೈವಿಗೆ 4 ವರ್ಷ ವಾರಂಟಿ ಕೊಟ್ಟಿದ್ದಾರೆ.
4 ವರ್ಷ ಕೊಟ್ಟಿದ್ದಾರೆ.
ಇದೆ. ಅದ್ರ ಮೇಲೆ ಚೆನ್ನಾಗಿದೆ ಈಗ ಸದ್ಯಕ್ಕಂತೂ ಇವತ್ತಿಗೂ ಚೆನ್ನಾಗಿದೆ, ನೆಮ್ಮದಿಯಾಗಿ ಓಡ್ತಾ ಇದೆ, ಸಮಾಧಾನ ಇದೆ.
ಓಡ್ತಾ ಇದೆ.
ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ಕೂ ಸಮಾಧಾನ ಇದೆ. ಮಾರ್ಕೆಟಲ್ಲಿ ಎಲ್ಲರಿಗಿಂತ ಸ್ವಲ್ಪ ಒಂದು 10,000 ಜಾಸ್ತಿ ಅನ್ಸುತ್ತೆ ನಮಗೆ.
ಓಕೆ,
ಅನ್ಸಿದ್ರು ಕಂಪ್ನಿ ಸ್ಟ್ಯಾಂಡರ್ಡ್ ಕಂಪ್ನಿ ಇರೋದ್ರಿಂದ ಮತ್ತು ನಮ್ಮ ಲೋಕಲ್ ಕಂಪ್ನಿ ಆಗಿರೋದ್ರಿಂದ ನಮ್ಗೆ ಅವ್ರದ್ದೇ ಬೇಕು ಅಂತ ನಾವು ಇದು ಮಾಡಿದ್ವಿ. 10,000 ಜಾಸ್ತಿ ಆದ್ರೂ ಏನು ಚಿಂತೆ ಇಲ್ಲ, ನಮಗೆ ವರ್ಕ್ ಆಗುತ್ತೆ. ಮಳೆ ಇರಲಿ, ಬೇಸಿಗೆ ಇರಲಿ, ಮೋಡ ಇರಲಿ, ನೀರಂತೂ ಬಂದೇ ಬರುತ್ತೆ. ಹಾಗಾಗಿ ನಮಗೆ ಅಡ್ವಾಂಟ್
ಅದೇ ಅಡ್ವಾಂಟೇಜ್. ಈಗ ಕೆಲವೊಂದು ಸೋಲಾರ್ ಪ್ಯಾನಲ್ಗಳು ಚಳಿಗಾಲ ಇದ್ರೆ ಸಾಕು, ನೀರೇ ವರ್ಕ್ ಆಗಲ್ಲ, ಮೋಡ ಇದ್ರೆ ಬರಲ್ಲ.
ಆಗಲ್ಲ.
ಸೊ ನಮ್ಗೆ ಎಷ್ಟು ಬೇಕು ಸ್ಯಾಟಿಸ್ಫೈಡ್ ಆಗಿ ನೀರ್ ಬರ್ತಾ ಇದೆ ಅಂತಂದ್ರೆ ಅದನ್ನೇ ಅಡ್ವಾಂಟೇಜ್ ಅಲ್ವಾ?
ಹೌದು, ನಮಗೆ ಸಾಧಾರಣ ಬೆಳಕಿದ್ರು ಸಾಕು, ನೀರು ಬಂದೇ ಬಿಡುತ್ತೆ, ಹಂಗೇನು ಸಮಸ್ಯೆ ಇಲ್ಲ.
ಅಲ್ವಾ?
ಮೋಟ್ರ್ ಅಂತೂ ಸ್ಟಾರ್ಟ್ ಆಗಿ ನೀರಂತೂ ಬರುತ್ತೆ
ಖಂಡಿತ ಸರ್. ಸರ್ ಈಗ ಮತ್ತೆ ಏನೇನು ಅಡ್ವಾಂಟೇಜ್ ಇದೆ ಸರ್ ಈಗ ಇವ್ರ ಹತ್ರ ಸೋಲಾರ್ ಹಾಕ್ಸ್ಕೊಂಡಿದಾರ ಕಿರ್ಲೋಸ್ಕರ್ ಕಡೆ?
ಸರ್. ಇದರಲ್ಲಿ ತುಂಬ ಅಡ್ವಾಂಟೇಜ್ ಇದೆ ಸರ್. ಈಗ ಮೊಬೈಲಲ್ಲೇ ಸ್ಟಾರ್ಟ್ ಮಾಡ್ಬೋದು, ಆನ್ ಅಂಡ್ ಆಫ್ ಮಾಡ್ಬೋದು, ಬಟ್ ಹೆಂಗ್ ಓಡ್ತಾ ಇದೆ ಅಂತಲೂ ಗೊತ್ತಾಗುತ್ತೆ, ಎಲ್ಲ ಮೆಸೇಜಸ್ ಬರುತ್ತೆ, ಎಲ್ಲ ಚೆನ್ನಾಗಿ ಬರುತ್ತೆ.
ತಿಳಿಸ್ಕೊಡಿ ಸರ್.
ಆದರೆ ಆನ್ ಅಂಡ್ ಆಫ್ ನಾವು ಎಲ್ಲೇ ಭಾರತದಲ್ಲಿ ಎಲ್ಲೇ ಇದ್ರು, ಯಾವ ಸ್ಟೇಟಲ್ಲಿ ಇದ್ರೂ ಮಾಡ್ಬೋದು.
ಆನ್ ಅಂಡ್ ಆಫ್ ಆರಾಮಾಗಿ ಮಾಡ್ಕೋಬಹುದು.
ಹೌದು, ವೋಲ್ಟೇಜ್ ಎಷ್ಟಿದೆ, ಫ್ರೀಕ್ವೆನ್ಸಿ ಎಷ್ಟಿದೆ, ಎಲ್ಲದೂ ಮೊಬೈಲಲ್ಲೇ ಮೆಸೇಜ್ ಬಂದ್ಬಿಡುತ್ತೆ, ಆಗಾಗಲೇ ಅಪ್ಡೇಟು ಮಾಡ್ತಾ ಇರುತ್ತೆ.
ಓಕೆ ಓಕೆ ಓಕೆ.
ಹಾಗಾಗಿ ತುಂಬ ಅಡ್ವಾಂಟೇಜ್ ಇದೆ ಸರ್. ಇದಂತೂ ಪ್ಯಾನಲ್ ತುಂಬ ಅಡ್ವಾಂಟೇಜ್ ಇದೆ.
Solar panel ಅಲ್ವಾ?
ಮೊಬೈಲ್ ಸ್ಟಾರ್ಟರ್ದಂತೂ ರೈತರಿಗೆ ಭಾರಿ ಚೆನ್ನಾಗಿದೆ.
ತಿಳಿಸ್ಕೊಡಿ ಸರ್.
ಈಗ ನಾನು ಮೊಬೈಲಲ್ಲೇ ನಿಂತ್ಕೊಂಡು ಸ್ಟಾರ್ಟ್ ಮಾಡ್ತೀನಿ, ನೀರು ಬರುತ್ತೆ ಈಗ.
ಓಕೆ ಓಕೆ.
ಹಾಗಾಗಿ ಇದೊಂದಂತೂ ರೈತರಿಗೆ ತುಂಬಾ ಅಡ್ವಾಂಟೇಜ್ ಸರ್. ಈ ಮೊಬೈಲ್ ಸ್ಟಾರ್ಟರ್ ಅಂತೂ ಭಾರಿ ಸುಲಭ ಆಯಿತು, ಭಾಳ ಅವಶ್ಯಕತೆ ಇತ್ತು ರೈತರಿಗಂತೂ.
ವರದಾನ ಇದ್ದಂಗೆ ಅಲ್ವಾ? ಓಕೆ ಓಕೆ, ಆನ್ ಮಾಡಿದಾರೆ ಸರ್ ಈಗ?
ಈಗ ಆನ್ ಆಗಿದೆ ಸರ್, ಒಂದೆರಡು ಸೆಕೆಂಡ್ ಬರುತ್ತೆ.
ಓಕೆ, ಬರುತ್ತೆ ಅಲ್ವಾ?
ಹೌದು
ಅಲ್ಲಿ ಅಲ್ವಾ ಸರ್ ಬರ್ತಾ ಇರೋದು?
ಹೌದು, ನೀರು ಅಲ್ಲಿ ಬಂತು ನೋಡಿ.
ಓಕೆ ವೀಕ್ಷಕರು ನೋಡಿ, ಅಲ್ಲಿ ನೋಡಿ ಸರ್, ಸರ್ ತೋರಿಸಿ ಅವ್ರಿಗೆ ಗೊತ್ತಾಗುತ್ತೆ. ಅಲ್ಲಿ ನೋಡಿ ನೀರ್ ಬರ್ತಾ ಇದೆ ನಿಮ್ಗೆ. ಸೊ ಇಲ್ಲಿ ಮೊಬೈಲ್ ಇಂದಾನೆ ಆನ್ ಮಾಡಿದ್ದಾರೆ, ಇಲ್ಲಿ ಯಾವ ತರ ಸ್ಟಾರ್ಟರ್ ನಿಮ್ಗೆ ಏನು ಟಚ್ ಮಾಡಿಲ್ಲ.
ಹೌದು,
ಸೊ ನೀರ್ ನೋಡಿ ಬನ್ನಿ ಅಲ್ಲಿ ಹೆಂಗ್ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ.
ನಾವು ಸ್ಟಾರ್ಟರ್ ಮುಟ್ಟಕ್ಕೆ ಹೋಗ್ಲಿಲ್ಲ.
ನೋಡಿ ವೀಕ್ಷಕರೇ ಕಾಣ್ತಿದೆ, ಚಳಿಗಾಲದಲ್ಲೂ ನೋಡಿ ನಿಮ್ಗೆ ಯಾವ ತರ ನೀರ್ ಬರ್ತಾ ಇದೆ. ಬೇಸಿಗೆಯಲ್ಲಿ ಹೆಂಗ್ ಬರುತ್ತಲ್ಲ, ಸೊ ಆ ತರ ಒಂದು ಸ್ಪೀಡ್ ಅಲ್ಲಿ ನೀರ್ ನೋಡಿ ಬರ್ತಾ ಇದೆ. ಆನ್ ಮಾಡಿದ್ದಾರೆ ಈಗ ನೋಡಿ ಕಾಣ್ತಾ ಇದೆ ಸರ್. ಇದ್ರದ್ದು ಏನಂತಂದ್ರೆ ಈಗ ಮೇಲ್ಗಡೆ ದಿಣ್ಣೆ ಮೇಲೆ ಬೆಟ್ಟದ ಮೇಲೆ ಅಂತಂದ್ರೆ 200 ಅಡಿ ಮೇಲೆ ಇದೆ ಅಂತ ಹೇಳಿದ್ರಿ, ಅಲ್ಲಿ ಸ್ಪ್ರಿಂಕ್ಲರ್ ನಡೀತಾ ಇದೆ ಅಂತ ಹೇಳಿದ್ರಿ.
ಹೌದು, ಹಾ ಹೌದೌದು, ಇದೇ ನೀನು ಪೈಪ್ ಲೈನ್ ಮಾಡಿದ್ದೀವಿ, ಅಲ್ಲಿಗೆ ಹೋಗುತ್ತೆ.
ಸೊ ಇದೇ ನೀರು ಅಲ್ಲಿಗೆ ಹೋಗ್ತಾ ಇದೆ ಅಲ್ವಾ ಸರ್? ಮೇಲೆ ಸೋಲಾರ್ ನಿಂದ ಲೋಡ್ ತಗೊಳುತ್ತಲ್ಲ ಸರ್? ಆರಾಮಾಗಿ ತಗೊಳುತ್ತೆ.
ನಾವು ಖಂಡಿತ ತಗೊಳುತ್ತೆ ತಗೊಳುತ್ತೆ.
ಪ್ಯಾನಲ್ ಹತ್ರ ಇದೀವಿ, ಸೋಲಾರ್ ಪ್ಯಾನಲ್ ಎಲ್ಲ ಕುಡ್ಸಿದಾರೆ ಅಂತ ಹೇಳಿದ್ರಿ ಸರ್. ಪ್ಯಾನಲ್ ಬಗ್ಗೆ ತಿಳಿಸ್ಕೊಡಿ, ಆದ್ರೆ ಎಷ್ಟು ಕುಡ್ಸಿದ್ದಾರೆ, ಎಷ್ಟು HP motor ಇದೆ ನಿಮ್ದು, ಯಾವ ತರ ಸರ್?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಅಬ್ದುಲ್ ಅವರೇ.
Okay
panel ಬಗ್ಗೆ ಹೇಳೋದಾದ್ರೆ ಇದು ಪ್ಯಾನಲ್ ಕಿರ್ಲೋಸ್ಕರ್ ಕಂಪ್ನಿದು, ಪ್ರತಿಯೊಂದರಲ್ಲೂ ಅದ್ರ ನೇಮ್ ಬೋರ್ಡ್ ಇದೆ, serial number ಇದೆ.
okay ಓಕೆ
ಕಂಪ್ನಿ ವಾರಂಟಿಗೆ ಇನ್ನೊಂದಕ್ಕೆ ನಮಗೆ ಅದು ನೇಮು ಮತ್ತು ಸೀರಿಯಲ್ ನಂಬರ್ ಬರೋದು ತುಂಬಾ ಅನುಕೂಲ ಇದೆ.
ಓಕೆ.
ಆಮೇಲೆ ನಮಗೆ ಇಲ್ಲಿ 36 ಪ್ಯಾನಲ್ ಹಾಕಿದೀವಿ, 12.5 HP motor ಹಾಕಿದೀವಿ. ನೋಡಿ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಇವಾಗ ಚಳಿಗಾಲ ಇದೆ, ಚಳಿಗಾಲ ಇದ್ರೂ ಕೂಡ ತುಂಬಾ ಚೆನ್ನಾಗಿ ನೀರು ಬರ್ತಾ ಇದೆ. ಸ್ಪ್ರಿಂಕ್ಲರು ಓಡ್ತಾ ಇದೆ ಈಗಾಗಲೇ, ಹಂಗಾಗಿ ಬಹಳ ಚೆನ್ನಾಗಿದೆ.
ಚಳಿಗಾಲದಲ್ಲೂ ನೀರು ಸಿಗ್ತಾ ಇದೆ, ಮಳೆಗಾಲದಲ್ಲಿ ನೀರು ಸಿಗುತ್ತೆ, ಮೋಡ ಕವಿದ್ರೆ ನೀರು ಸಿಗುತ್ತೆ ಅಲ್ವಾ?
ಹಾ ಹೌದು, correct.
ಪ್ಯಾನಲ್ ಮೇಲೆ ಡಿಪೆಂಡ್ ಇರುತ್ತಲ್ವಾ? So ಹಂಗಾಗಿ ಬ್ರ್ಯಾಂಡ್ ಅನ್ನೋದು ಕಂಪನಿ ಮೇಲೆ ಡಿಪೆಂಡ್ ಇರುತ್ತೆ ಸರ್. ಈಗ ಇದನ್ನ ಯಾವ ತರ ಸರ್ ಮೇಂಟೆನೆನ್ಸ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಇದೆ ಸರ್ ಪ್ಯಾನಲ್ಗಳದೆಲ್ಲ?
ಇದು ಮೇಂಟೆನೆನ್ಸ್ ಏನಿಲ್ಲ ಸರ್. ಈಗ ನಾವು ಡೈಲಿ ಮನೆ ಕ್ಲೀನ್ ಮಾಡಬೇಕು ಅಥವಾ ವೆಹಿಕಲ್ ಇರ್ತವೆ, ಕಾರ್ಗಳು ಕ್ಲೀನ್ ಮಾಡಬೇಕು. ಅದೇ ತರ ಇದು ಪ್ಯಾನಲ್ಲು ತಿಂಗಳಿಗೋ 15 ದಿವಸಕ್ಕೆ ಒಂದ್ಸರಿ ನಿಮಗೆ ಫ್ರೀ ಟೈಮ್ ಸಿಗದ ಒಂದ್ಸರಿ ಬಟ್ಟೆಲಿ ವಾಶ್ ಮಾಡೋದು ಸರ್ ಅಷ್ಟೇ. ಬಟ್ ಸಿಂಪಲ್ ಸರ್.
ಅಷ್ಟೇ ಸಿಂಪಲ್ ಸರ್.
ಬಟ್ಟೆ ಸಿಗ್ಲಿಲ್ಲ ಅಂದ್ರೆ ಒಂದು ಮನೆ ಕ್ಲೀನ್ ಮಾಡೋದು ಇರುತ್ತೆ ವೈಪರ್ ತರ, ಅದ್ರಲ್ಲೇ ನಾವು ಇದು ಮಾಡೋದು ಸಾಕು.
ಓಕೆ,
ಅದ್ರ ಮೇಲೆ ಆಚೆ ಕೈ ಆಡಿಸ್ಬಿಟ್ರೆ ಸಾಕು. ಅಟ್ಲೀಸ್ಟ್ ಕಾರ್ ಗ್ಲಾಸ್ ಒರೆಸ್ದಂಗೆ ಅಷ್ಟೇ, ಅಷ್ಟು ಮಾಡೋದು ಸಿಂಪಲ್ ಸರ್.
ಅಷ್ಟೇ ಸಿಂಪಲ್. ಓಕೆ, ಏನ್ ತೊಂದ್ರೆನೂ ಇಲ್ಲ ಅಲ್ವಾ?
ಅದೇ ಮೇಂಟೆನೆನ್ಸ್ ಏನಂತ, ಅದು ಮೇಂಟೆನೆನ್ಸ್ ಅಂತ ಏನು ಬರೋದೇ ಇಲ್ಲ.
ಏನಿಲ್ಲ.
ಈಗ ನಾವು ಕಾರ್ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಕಾರ್ ಒರ್ಸ್ಕೊಂಡೆ ಹತ್ತೀವಲ್ವ, ಸೇಮ್ ಟು ಸೇಮ್
ಹಾ, ಈ ತರ ಪ್ಯಾನೆಲ್ಗಳನ್ನ ನೋಡ್ಕೋಬೇಕಷ್ಟೇ ಅಲ್ವಾ?
ಸರ್. ಹೇಳೋದ್ರೆ ನನಗಂತೂ ತುಂಬಾ ಖುಷಿ ಇದೆ ಸರ್. ಇದು ನಮಗೆ ಬೇಸತ್ತು ಎಲ್ಲೂ ಕರೆಂಟು ಇಲ್ಲ. ಕರೆಂಟು ಜೊತೆ ನಮ್ಗೆ 7-8 ಪಂಪ್ ಸೆಟ್ ಇದೆ ಬೋರ್ವೆಲ್ದು ಕರೆಂಟ್ದು. ಅದ್ರ ಕಡೆ ಹೋರಾಟ ಮಾಡಿ ಮಾಡಿ ಸುಸ್ತಾಗೋಯ್ತು. ಇದ್ರಲ್ಲಿ ನಮಗೆ ಈ ಕೊನೆಗೆ ಇವ್ರು ಸೋಲಾರ್ ಸಿಸ್ಟಮ್ ಬಂದಿದ್ದಂತೂ ಭಾರಿ ಖುಷಿ ಇದೆ ಸರ್ ನಮಗೆ.
ಓಕೆ
ಪ್ರತಿಯೊಬ್ಬ ರೈತರು ಮಾಡ್ಕೊಂಡ್ರು ಭಾರಿ ಅನುಕೂಲ, ನೆಮ್ಮದಿಯಾದ ಜೀವನ ಮಾಡ್ಬೋದು, ನೆಮ್ಮದಿಯಾಗಿ ನೀರು ಹಾಯಿಸ್ಬೋದು ಸರ್ ಬೆಳೆಗೆ ಖಂಡಿತ ಬಗೆ
ಅಲ್ವಾ? ಯಾವಾಗ ಬೇಕಾದ್ರೆ ಅವ್ರದ್ದು ಏನೇ ಕೃಷಿ ಇರ್ಲಿ ಆರಾಮಾಗಿ ಇದ್ ಮಾಡ್ಕೋಬೋದಲ್ವಾ?
ಮಾಡ್ಕೋಬಹುದು ಸರ್. ನೋಡಿ, ನಾವೀಗ ಕೆರೆಯಿಂದ 200 ಅಡಿ ಎತ್ತರದ ಜಾಗದಲ್ಲಿ ಇದ್ದೀವಿ.
ಸೋಲಾರ್ ಇರುವಂತ.
ಈ ಸೋಲಾರ್ ಪ್ಯಾನಲ್ ಕೆರೆ ಇರೋದು ಇಲ್ಲಿಂದ 200 ಅಡಿ ತಳದಲ್ಲಿದೆ, ಡೌನ್ ಅಲ್ಲಿ ಇದೆ. ನಾವು 200 ಅಡಿ ಮೇಲ್ ಬಂದಿದ್ದೀವಿ.
ಓಕೆ,
ನೋಡಿ, ಇಲ್ಲಿ ಈ ಬೌಂಡ್ರಿ ಒಳಗೆ 30 110 ಜೆಟ್ಗಳನ್ನ ಫಿಕ್ಸ್ ಮಾಡಿದೀವಿ.
ಎಷ್ಟು 31 ಇದಾವೆ ಸರ್ ಇಲ್ಲಿ ಸ್ಪ್ರಿಂಕ್ಲರ್?
30 ಇದೆ, ಹೌದು, 30 ಸ್ಪ್ರಿಂಕ್ಲರ್ ಹಾಕಿದೀವಿ. ಎಲ್ಲ ಫೋರ್ಸ್ ಆಗಿ ಒಂದಕ್ಕೊಂದು ಟಚ್ ಆಗೋ ತರ ಆರ್ತಿವೆ. 30ರಿಂದ 35 ಅಡಿವರೆಗೂ ಡಿಸ್ಟೆನ್ಸ್ ಆರ್ತಿದಾವೆ.
ಓಕೆ
ಕರೆಂಟಲ್ಲಿ ಕೂಡ ಇಷ್ಟ ಆರಲ್ಲ, ಕರೆಂಟಲ್ಲಿ 30 ಅಡಿ ಆರೋದು ಹೆಚ್ಚಾಗುತ್ತೆ. ಇದು ಇನ್ನೂ ನಮ್ದು 35 ಅಡಿವರೆಗೂ ಜಾಸ್ತಿ ಸ್ಪೀಡಲ್ಲಿ ಇದೆ.
ಓಕೆ
ಆ ಕರೆಂಟ್ಗಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ನಮಗೀಗ.
ಓಕೆ. ಈ ಕಾಫಿ ತೋಟ ಸರ್ ಇದೆಲ್ಲ?
ಹೌದು, ಕಾಫಿ ತೋಟ ಎಲ್ಲ ರೋಬಸ್ಟಾ ಕಾಫಿ.
ಓಕೆ ಓಕೆ
ಬಟ್ ಚೆನ್ನಾಗಿ ವರ್ಕ್ ಆಗ್ತಾ ಇದಾವೆ ನೋಡಿ. ನೀವೇ ನೋಡಿ, ಇಲ್ಲಿ ಎಲ್ಲಾ ಜೆಟ್ಗಳು ಎಷ್ಟು ಫೋರ್ಸಾಗಿ ಆರ್ತಿದ್ದಾವೆ.
ಅಲ್ವಾ ವೀಕ್ಷಕರು ನೋಡಿ, ಏಕಕಾಲದಲ್ಲಿ ಎಟ್ ಎ ಟೈಮಲ್ಲಿ ಸೋಲಾರಿಂದ ಒಂದು 200 ಅಡಿ ಮೇಲೆ.
ಏಕಕಾಲದಲ್ಲಿ 30 ಜೆಟ್ ಆರ್ತಿದ್ದಾವೆ. ಹೌದು, ಸೋಲಾರಿಂದ ಮೇಲೆ. ಹೌದು, ಎಲ್ಲ ಎಪ್ಪಲಿದೆ.
ಓಕೆ ಓಕೆ,
ಇದೇ ಏನಾದ್ರು ಡೌನಲ್ಲಿ ಹಾಕಿದ್ರೆ ಇನ್ನೂ 20 ಜೆಟ್ ಹಾಕ್ಬೋದು ಅನ್ಸುತ್ತೆ ನನಗೆ. ಲೆವೆಲ್ ಜಾಗ ಇನ್ನೂ 20 ಜೊತೆಗೆ ಹಾಕ್ಬೋದು
ಇನ್ನು 20 ರೈತರು ಯಾವುದೇ ಬೆಳೆಗಳಿಗೆ ಬೇಕಾದ್ರೆ ಹಾಕೋಬೋದಲ್ವಾ ಸೋಲಾರ್ ಪ್ಯಾನಲ್?
ಖಂಡಿತ ಸರ್. ಎಲ್ಲ ಬೆಳೆಗೂ 365 ದಿವಸಲೂ ಹಾಕೋಬಹುದು. ಮಳೆಗಾಲ ಒಂದು ಬಿಟ್ಟರೆ ನೀವು ಎಲ್ಲ ಟೈಮಲ್ಲೂ ಮಳೆಗಾಲದಲ್ಲೂ ಕೂಡ ಸ್ವಲ್ಪ ಬೆಳಕಿದ್ರು ಸಾಕು, ನೀರು ಬರುತ್ತೆ.
ಓಕೆ
ಕಿರ್ಲೋಸ್ಕರ್ ಪ್ಯಾನಲ್ ಅಂತೂ ಭಾರಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ.
ಓಕೆ
ಯಾರು ಬೇಕಾದ್ರೂ ನಮ್ಮ ರೈತ ಬಾಂಧವರು ಖಂಡಿತವಾಗಿ ನೋಡಿ ಹಾಕ್ಸ್ಕೋಬಹುದು, ಖಂಡಿತ ಹಾಕ್ಸ್ಕೋಬಹುದು.
ಅಲ್ವಾ?
ನಮಗೆ ಕಂಪ್ನಿಯವ್ರ ಮೇಲೆ ಒಂದು ಮನವಿ ಅಂದ್ರೆ ಸ್ವಲ್ಪ ರೇಟ್ ಕಡಿಮೆ ಮಾಡಿಕೊಟ್ರೆ ತುಂಬಾ ಜನ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದೊಂದು ನನ್ನ ಮನವಿ ಇದೆ
ರೈತರಿಗೆ ಸೂಕ್ತ ಅಂತೀರಿ ಸರ್ ಎಲ್ಲರಿಗೂ ಸೋಲಾರ್ ಹಾಕ್ಸ್ಕೊಳಕ್ಕೆ?
ಸರ್. ಖಂಡಿತ ಸೂಕ್ತ ಇದೆ. ನಮ್ಮಲ್ಲಿ ಕಮರ್ಷಿಯಲ್ ಕ್ರಾಪ್ ಇದ್ದವ್ರಿಗಂತೂ ಭಾರಿ ಅನುಕೂಲ ಇದೆ, ಅವ್ರಿಗೆ ರಿಟರ್ನ್ಸು ಬರುತ್ತೆ.
ಓಕೆ,
ಧೈರ್ಯವಾಗಿ ಖರ್ಚು ಮಾಡಿ ಮಾಡಿದ್ರು ಏನು ಚಿಂತೆ ಇಲ್ಲ.
ಯಾವ್ಯಾವ ಕ್ರಾಪ್ ಸರ್?
ಕಾಫಿ, ಅಡಿಕೆ, ಮೆಣಸು, ವೆನಿಲ್ಲಾ, ಶುಂಠಿ, ಬಾಳೆ, ದಾಳಿಂಬೆ, ಎನಿ ಒನ್ ಬೆಳೆ ಸರ್.
ಓಕೆ, ಪಪಾಯ ಆಗಿರ್ಬೋದು. ಓಕೆ
ಕಮರ್ಷಿಯಲ್ ತೋಟಗಾರಿಕೆ ಬೆಳೆಗಳಲ್ಲಿ ಎಲ್ಲದರಲ್ಲೂ ಅನುಕೂಲ ಇದೆ.
ಓಕೆ
ಬಟ್ ಯಾವ ನಮಗೆ ಬೇಕಾದ ಟೈಮಿಗೆ ನೀರು ಹಾಯಿಸ್ಕೋಬೋದು.
ಓಕೆ
ಧೈರ್ಯ ಮಾಡಿ ಖರ್ಚು ಮಾಡಿದ್ರೆ ರಿಟರ್ನ್ ಬರುತ್ತೆ.
ಓಕೆ
ಹಾಗಾಗಿ ಎಲ್ಲ ರೈತರು ಮಾಡ್ಕೋಬೋದು. ಇದು ಮಾಡ್ಕೊಂಡ್ರೆ ತುಂಬ ಅನುಕೂಲ. ನಮ್ಮ ಮಲೆನಾಡು ಭಾಗದಲ್ಲಿ ಆನೆ ಗಲಾಟೆ ಇರೋದ್ರಿಂದ ಕತ್ಲೆ ಹೊತ್ತು ನೀರು ಹಾಯ್ಸೋಕ್ಕಾಗಲಿ, ಮೋಟ್ರ್ ಹತ್ರ ಬರೋಕ್ಕಾಗಲಿ ಆಗದೆ ಇರೋದ್ರಿಂದ ಇದು ಸೋಲಾರು ಹಗಲೊತ್ತು ವರ್ಕ್ ಆಗೋದ್ರಿಂದ ತುಂಬ ಅನುಕೂಲ ಇದೆ ಸರ್. ಇದು ನೆಮ್ಮದಿಯಾದ ಜೀವನ ನಡೆಸ್ಬೋದು, ರಾತ್ರಿ ಟೆನ್ಷನ್ ಇರಲ್ಲ.
ಅಲ್ವಾ? ಹೌದು, ಒಂದ್ಸರಿ ಇನ್ವೆಸ್ಟ್ಮೆಂಟ್ ಲೈಫ್ ಟೈಮ್ ಆಗಿ ಯೂಸ್ ಮಾಡ್ಕೋಬಹುದು.
ಆದ್ರಿಂದ ಎಲ್ಲ ಮಾಡಿಸ್ಕೊಳ್ಳೋದು ಯೂಸ್ ಮಾಡ್ಕೋಬೋದು.
ಓಕೆ ಸರ್, ನಮಸ್ತೆ.
ನಮಸ್ಕಾರ.